So hi hello friends, welcome to day four ವ್ಲಾಗ್ಗೆ. Ganesha ಹಬ್ಬದ ನಾಲ್ಕನೇ ದಿನದ ವ್ಲಾಗ್ಗೆ ಎಲ್ರಿಗೂ ಸ್ವಾಗತ. ಸೊ ಇವತ್ತು ಮಾರ್ನಿಂಗ್ ಎದ್ದೋ ಎದ್ಬಿಟ್ಟು ಎಲ್ಲರೂ ಹೋದ್ರು ಮನೆಗೆ. ನಾನು ಇಲ್ಲೇ ಬಂದಿದ್ದೀನಿ ಗಣೇಶನ ಹತ್ರಕ್ಕೆ. ನಮ್ಮ ಗಣೇಶ ನಾಳೆ ಭಾನುವಾರ ಹೋಗ್ತಾನೆ, ನಾಳೆ ನಾವು ವಿಸರ್ಜನೆ ಮಾಡ್ತೀವಿ ಗಾಯ್ಸ್. ಸೊ ಇವತ್ತೆಲ್ಲ ತುಂಬ ಪ್ರಿಪ್ರೇಷನ್ ಮಾಡ್ಕೋಬೇಕು. ಸೊ ನೋಡಿದ್ರಲ್ಲ ಮೂರನೇ ದಿನದ ವ್ಲಾಗಲ್ಲಿ ನಮ್ಮೂರಿನ ಎರಡು ಗಣೇಶಗಳು ಕೂಡ ಬಿಟ್ಟಿದ್ದಾರೆ ಮೂರು ದಿನಕ್ಕೆ. ಇನ್ನು ನೆಕ್ಸ್ಟು ಇನ್ನು ಒಂದನೇ ತಾರೀಕು ಯಾವಾಗ ಇನ್ನೂ ಎರಡು ಗಣೇಶಗಳು ಬೇರೆ ಮತ್ತೆ ನಮ್ಮೂರಲ್ಲಿ ಕುಣಿಸ್ತಾರೆ. ಮಾರ್ನಿಂಗು ಪೂಜೆ ಮಾಡ್ತಾಯಿದ್ದಾರೆ ಅಭಿಬ್ರೋ ಅವರು. ಗೈಸ್, ನಾಳೆ ವಾಹನ ರೆಡಿ ಆಗ್ತೈತೆ
ಬಾಡಿಗೆ ತಂದಿದ್ದವ್ರು ಅದ್ ರಾತ್ರಿ ಕುಲ್ಡೋ ಹೊಡ್ಕೊಳ್ಳೋ ನಂಬರ್ ನಂಬರ್
ನೋಡಿ. ಇದೇ ಟಾಕ್ರಿ ಟಾಕ್ರಿ ಮೇಲ್ಕೆ ನಾಳೆ ಭಾನುವಾರ ಗಣೇಶ ಬಿಡ್ತಾಯಿದ್ದೀವಿ. ಸೊ ನೋಡಿ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ ಗಣ್ಯರು. ಯಾವ ರೀತಿ ಇದು ಇನ್ನೂ ನಾವಿನ್ನೂ ಫೈನಲ್ ಟಚಪ್ ಆಗಿಲ್ಲ, ಜಸ್ಟ್ ಇದು ಬಿದಿರು ಕಡ್ಡಿ ಹಾಕಿ ಈ ಥರ ಮಾಡ್ತಾಯಿವಿ. ನಿಮ್ಮ ಕಡೆ ಈ ಥರ ಮಾಡ್ತೀರಾ? ಇಲ್ಲ ಬಿಡಿ, ನೀವೆಲ್ಲ ಮೋಸ್ಟ್ಲಿ ಬೆಳ್ಳಿ ರಥ ಅದೇ ಇದು ಅಂತ ಅನ್ಕೊತೀನಿ. ಈ ಥರ ಯಾರೆಲ್ಲ ಮಾಡ್ತೀರಾ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ವಾಹನ ಇವಾಗ ನೋಡಿ ಈ ಥರ ಇದೆ. ನಾಳೆ ಡೇ ಫೈವ್ ವ್ಲಾಗಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ನೋಡ್ಕೊಳ್ಳಿ ವಾಹನ ಯಾವ ರೀತಿ ಇರುತ್ತೆ ಅಂತ. ಸೊ ಇವಾಗ ಫುಲ್ಲು ರೆಡಿ ಮಾಡಿ ನಾಳೆ ಹೂವು ಹಾಕ್ತೀವಿ, ಅದಕ್ಕೋಸ್ಕರ ಇವತ್ತೆಲ್ಲ ರೆಡಿ ಮಾಡೋ ವೀಡಿಯೋ ನಾನು ನಿಮ್ಗೆ ತೋರಿಸ್ತೀನಿ. ಸೊ ನೋಡಿ ಇಲ್ಲಿ ನೋಡಿ ಹುಡುಗರೆಲ್ಲ ಮನ್ಗಿದ್ದಾರೆ. ಇಲ್ಲಿ ನೋಡಿ ಇವನ್ ನೋಡಿ ಹೆಂಗೆ, ಇವನ್ ನೋಡಿ
ನೋಡ್ರಿ ಅದು ಎಲ್ಲ
ಇವನ್ ನೋಡಿ ಇವನ್ ನೋಡಿ ಮನ್ಗಿದ್ದಾನೆ ಗಾಯ್ಸ್ ಎಲ್ಲ.
ಆಗ್ಲೇ ಒಬ್ಬಿನೂ ಬಂದ್ ಮಲಿಕೊಂಬಿಟ್ಟಲ್ಲ ಮಧ್ಯದಾಗ ಎತ್ತು.
ಇಲ್ಲಿ ನೋಡಿ ಸಿದ್ದಣ್ಣ ಅವರು ಏನೋ ಮಾಡ್ತಾ ಇದ್ದಾರೆ, ಇವ್ರು ಆಟ ಕಲೆ ಮಾಡ್ತಾವ್ರೆ.
ಫೋನ್ ಹಾಕ್ಬಿಡ್ತಾನೆ.
ಅಣ್ಣ ಬಂದ್ರು ನೋಡಿ. ನಾಲ್ಕು ದಿನ ದಿನ ಎಲ್ಲ ಹುಡುಗರು ಬಿದ್ದಿದ್ದಾರೆ. ಹ್ಞೂ
ಯಾಕೆ
ನಾನು ಕೂಡ ಇವ್ರ ಜೊತೆ ಇವಾಗ ಮಲ್ಕೊಂತೀನಿ ಗಾಯ್ಸ್.
ವಾಪಸ್ ಬರ್ತೀವಿ ತಾಂಬೋಗು.
ಕಿರಣ ಹಾಗೂ ಚರಣರು ಮಿಷಿನ್, ಏನು ಮಿಷಿನ್ ಬ್ರೋ ಇದು?
ಜಿಕ್ಸಿ ಮಿಷಿನ್.
ಜಿಕ್ಸಿ ಮಿಷಿನ್ ಕೂಡ ಇಸ್ಕೊ ಬಂದಿದ್ದಾರೆ ನೋಡಿ.
ಜಿಕ್ಸಿ ಮಿಷನ್ ಅಲ್ಲಿ ಕರೆಕ್ಟಾಗಿ ಬರುತ್ತೆ, ಏನ್ ಪ್ರಾಬ್ಲಮ್ ಇರಲ್ಲ.
ಅವ್ರಿಗೆ ಧನ್ಯವಾದ ಹೇಳೋಣ. ಏ ಹೇಳೋ, ಏನೋ ವಿಡಿಯೋ ನೋಡ್ತಾ ಇದೀಯಾ?
ಇಲ್ಲ,
ಲೈಕ್ ಮಾಡು. ಹ್ಞೂ
ವಿಡಿಯೋ ನೋಡ್ತಾ ಇದ್ದೀನಿ ನಾನು, ವಿಡಿಯೋ ನೋಡ್ತಾ ಇದ್ದೀನಿ,
ಹಾಂ ನೋಡ್ತಾ ಇದೀಯಾ? ಇನ್ನೊಂದ್ಸತಿ ಹೇಳು.
ವಿಡಿಯೋ ನಾನು ನೋಡ್ತಾ ಇದ್ದೀನಿ, ಲೈಕ್ ಮಾಡ್ತಾ ಇದ್ದೀನಿ.
ಏ ಕಿರಣ ಎಲ್ಲೋ ಇವಾಗ ಹೇಳ್ತಾವನೆ ವಿಡಿಯೋ ನೋಡ್ತಾ ಇದೀನಿ ಅಂತ.
ಏನ್ ಲೈಕ್ ಮಾಡ್ತಿದಿ? ಎಲ್ಲಿ ನೋಡ್ತಿದಿ?
ಅದೇ ಅದೇ
ಲೇ ಅದು ಅರ ತರ ಕಣ ಸೇಮ್.
ಗಣೇಶ.
ಗೈಸ್ ನೋಡಿ ಈ ಥರ ಡಿಸೈನ್ ಮಾಡಿದ್ದಾರೆ. ಈ ಥರ ಈ ಮಿಷಿನಲ್ಲಿ ಇವಾಗ ಕುಯ್ಬೇಕು.
ಬರೋದು ಒಂದು ಬ್ಲೇಡ್ ಕಟ್ ಅಂತ ಅನ್ಸ್ಬೇಡ.
ಅಲ್ಲಿ ಮ್ಯಾಗಡೆ ಮಾದ ಮಾದ ಧನು ಅವರು ಆಲ್ರೌಂಡರ್ ಅಂತ ಹೇಳಿದ್ರಲ್ಲ ಹಂಗೆ.
ಅಣ್ಣ ಚಪ್ಲಿ ಬೇಡ, ಅದೆಲ್ಲೋ ಅದೆಲ್ಲ ಬಿಟ್ಟು.
ಹೋಗ್ಬರ್ತೀನ ಕೈ ಕೊಡ್ರಿ ಅಣ್ಣ, ಉದ್ದಾಳ ಹಾಕಿ. ಕೈ ಕೈ ಕೈ.
ಏ ಬೇಡ ಸುಮ್ಮನೆ ತಡೀತದ ನಾವು ಮಾಡಿರೋದು ಆ ಕಡೆ ಈ ಕಡೆ.
ಗುರು ಏನಿದು ಡಿಸೈನ್ ಯಾವ ಥರ ಇದೆ ಅಂತ ಅನಿಸ್ತಾ ಇದೆ ನಿಮಗೆ? ಪುಂಗಿ ಥರ ಇದೆಯಾ?
ಇದು ಹುಡುಗರೆಲ್ಲ ಹಾರ್ಡ್ ವರ್ಕ್ ಹಾಕಿ ಒಳ್ಳೆ ಡಿಸೈನ್ ಮಾಡ್ತಾವ್ರೆ.
ಈ ಥರ ಇಡ್ತಾರೆ ನಿಮಗೆ ನಾಳೆ. ಇಡ ಹೆಂಗಮ್ಮ ಕ್ರಾಸಾಗ
ಕ್ರಾಸ್ ಅಲ್ಲ ಅಣ್ಣ, ಸೈಟು
ಹಿಂಗ ಹಿಂಗ
ಹಿಂಗ್ ಸೈಡ್ ಬರ್ತದ.
ಹಿಂಗಣ ಮಾಡಿದ್ರು ಹೊಡಿಲಿ.
ಏ ಹೊಡಿತದಷ್ಟೇ ಯಾರ್ಗನ ಹಾ, ಆಮೇಲೆ ಲೈನ್ ನೋಡ್ಬಿಟ್ರೆ ಏನ್ ಮಾಡೋದು?
ಹ್ಞೂ ಲೈನ್ ಬೇರೆ ಟಚ್ ಆಯ್ತದೇನೋ. ಹಿಂಗ ಹೋಗ್ತಾ ಇದೆ ಗಾಳಿಗೆ ಹುಡುಗರು ಬೇರೆ ಗಣೇಶ ಕಲೆಕ್ಷನ್ ಅಂತ.
ಗೈಸ್, ನಾನೇ ಗೈಸ್, ನಾನೇ ಗೈಸ್, ಗೈಸ್, ನಾನೇ ಗೈಸ್.
ಏಯ್ ಬಾರ ಇಲ್ಲಿ ನೋಡಿ ಗೈಸ್, ಬಾರೋ.
ನಂದು ನಂದು ಯೂಟ್ಯೂಬ್ ಐತೆ ಗೈಸ್, ಬನ್ನಿ ಗೈಸ್.
ಆ,
ಹಾಯ್ ಗೈಸ್, ಏನು ಇಲ್ಲ ಗೈಸ್.
ಹೇಳು ಏನ್ ಬೇಕು?
ಗೈಸ್, ಗಣೇಶ ಕಲೆಕ್ಷನ್ ಕೊಡ್ತಿಲ್ಲ ಈ ಅಣ್ಣ ಗೈಸ್. ಗೈಸ್, ಇವ್ ಅಣ್ಣ ಸಬ್ಸ್ಕ್ರೈಬ್ ಮಾಡ್ಬೇಡ್ರಿ.
ಹಾ
ಈ ಅಣ್ಣನ್ ಫಾಲೋ ಮಾಡಕ್ ಹೋಗ್ಬೇಡ್ರಿ. ಗೈಸ್, ಇವ್ ಅಣ್ಣ ಕಾಸು ಕೊಡ್ತಿಲ್ಲ. ಫೋನ್ ಎತ್ಕೊಂಡು ಓಡೋಗ್ಬಿಡ್ತೀನಿ.
ಗಾಯ್ಸ್ ಗಾಯ್ಸ್ ನೋಡಿ ರೆಡಿ ಆಗ್ತೈತೆ. ಇಲ್ಲೇ ಗಂಟ ಬಂತು ಈಗ.
ಏನಾಗಲ್ಲ.
ಎಲ್ಲ ಕಟ್ ಮಾಡಿ ಮಡಿಕೊಂಡಿದ್ದಾರೆ.
ನೋಡಿ ಜಗ ಮಾಡಿದನ
ಗಾಡಿಗೆ ಇವತ್ತು ಸಂಜೆ ಪೂಜೆಗೆ ರಂಗೋಲಿ ಬಿಡಿಸ್ತಾ ಇದ್ದಾರೆ.
ಹಂಗೆ ಇರ್ಬೇಕಣಲ್ಲಿ, ಸಿಡಿಯಕ್ ಹೋಗ್ಬಾರ್ದು, ನಾಳೆ ಕಲ್ಸ್ಕಂತದೆ.
ನೋಡಪ್ಪ, ಜಗ ಮಾಡಿದ್ದೀನಿ.
ಅಲ್ಲಿ ಏನೊಂದು ಕಲೆಕ್ಷನ್ ಅದಲ್ಲ.
ಅಡ್ಡ ಬರಬಾರ್ದು.
ಮುಂದೆ ಜನ ಇದಾರಲ್ಲ ಮತ್ತೆ ಹಿಂದಕ್ಕಿಂತ ಬಸವಣ್ಣ ಆಡ್ತಾರೆ.
ಆ ತಡಿದಾಗ ಅಣ್ಣ.
ಎಲ್ಲ ತಡಿತಕ್ಕಂಥದ್ದು ಏನ್ ಮಾಡೋದು? ಇಲ್ಲೇ ತಡಿತವೆ, ಟ್ಯಾಕ್ಟ್ರಿ ಮೇಲೆ ಹೆಂಗ್ ತಡಿಬೋದು?
ಎಲ್ಲೋ ನಿಮ್ಮವ್ರು ಇವರು ಚಿನ್ಮಯ್ ಕರಿ ಅವನ್ನ. ಹಾ
ಏನಣ್ಣ ಅದ್ರಲ್ಲಿ ಬರೇ ನನ್ನೇ ಮಕ್ಕಳು ಮಾಡಿದ್ದಿ ಆ ವಿಡಿಯೋದಲ್ಲಿ ನನ್ನೇ
ಯಾಕೋ ಎಲ್ಲಲ್ಲ ಒಂದೇ ತಾನೇ ನಾನು.
ಸುಮ್ನೆ ವಿಜಯ್ ಆಮೇಲೆ ಹಿಂಗ್ ನೋಡೋದೊಂದು ಅದೊಂದು ಅದೊಂದು ಏನಾಗ್ತಿದ್ಯಾ?
ಅಯ್ಯೋ, ಯಾರು ಹೋಗೋಣ.
ನೈ ಗಾಯ್ಸ್ ರೆಡಿ ಮಾಡ್ತವ್ರೆ ನೋಡೋಣ.
ಯಾಕೋ ಬುಜ್ಜಿ ಬಂಗಾರಿ?
ಆಡ ಮಾತಾಡಿ ಬಾಲೊಂದು.
ಮಾತಾಡು ಈಗ.
ಏನೋ ಏನೋ ಮಾಡ್ಬಿಡಿ.
ನಾಟ್ಯ ಗಣಪತಿಗೆ ರವಿಕೋಟಿ ತೇಜನಿಗೆ ವಿಘ್ನ ನಿವಾರಕಗೆ ವಿಶ್ವವಿನಾಯಕಗೆ ಪ್ರಥಮಾಂಜಲಿ ಪ್ರಥಮ ಪುಷ್ಪಾಂಜಲಿ. ನಾಟ್ಯ ಗಣಪತಿಗೆ ರವಿಕೋಟಿ ತೇಜನಿಗೆ ವಿಘ್ನ ನಿವಾರಕಗೆ ವಿಶ್ವವಿನಾಯಕಗೆ ಪ್ರಥಮಾಂಜಲಿ ಪ್ರಥಮ ಪುಷ್ಪಾಂಜಲಿ. ನಾಟ್ಯ ಗಣಪತಿಗೆ ರವಿಕೋಟಿ ತೇಜನಿಗೆ ವಿಘ್ನ ನಿವಾರಕ.
ಜೀವನದಲ್ಲಿ ಸಮಾಧಾನ.
ಇವರೇ ನೋಡ್ರಿ ಕಾಸು ಕೊಟ್ಟಿರೋದು.
ದಯವಿಟ್ಟು ಸಾಂಗ್ ಆಡೋರು, ಡ್ಯಾನ್ಸ್ ಆಡೋರು ಯಾರೇ ಇದ್ರು ಬರ್ಬೇಕು.
ನಿಂದು ಬರ್ಕೊಂಡಿದ್ದೆ ಪುಣ್ಯ.
ಹೋಗ್ರಿ.
ರೇವಣ್ಣ ಅವ್ರ ಕಡೆಯಿಂದ ನೂರು ರೂಪಾಯಿ ಕೊಟ್ಟಿದ್ದಾರೆ, ಹಾಗೂ ಸ್ವೀಟ್ ಅವ್ರ ಕಡೆಯಿಂದ ನೂರು ರೂಪಾಯಿ ಬರ್ತಾ ಇದೆ. ಅದೇ ರೀತಿ ಯಾರು ಪ್ರೋತ್ಸಾಹ ಮಾಡೋದಿದ್ರೆ ಮಾಡಿ.
ಎಷ್ಟು ಕೊಟ್ಟವ್ರೆ? ಸಾವಿರದ ಇನ್ನೂರ ಇರ್ಬೇಕು. ಸಾವಿರ ಆಯ್ತಲ್ಲ ಗುರು, ಸಾವಿರದ ಇನ್ನೂರ ಇರ್ಬೇಕು. ಏ, ಇಲ್ಲ, ಸಾವಿರದ ನೂರ ಎಪ್ಪತ್ತೇನೋ ಐತೆ. ಸಾಕಲ್ಲ, ಒಂದ್ ಹತ್ತು ಪ್ರೋಗ್ರಾಮ್ ಕೊಟ್ರೆ. ಆಗಲ್ಲ, ಆಗಲ್ಲ, ಆಗಲ್ಲ. ಇಲ್ಲ ಗುರು, ನೆಕ್ಸ್ಟ್ ವರ್ಷ ಏನೋ ಪ್ಲಾನ್ ಮಾಡೋಣ ಒಂದಿನ. ಓಕೆ, ಡ್ಯಾನ್ಸು ಮತ್ತೆ ಇವು ಆಟಗಳು ಏನೋ ಲಾಸ್ಟ್ ಟೈಮ್ ಮಾಡ್ಸಿದಲ್ಲ, ಅನೌನ್ಸ್ ಮಾಡ್ತೀನಿ ಗಣೇಶ ಡ್ಯಾನ್ಸ್ ಆಡು.
ವಿಡಿಯೋ ಮಾಡ್ತೀನಿ.
ಓಕೆ, ಎಲ್ಲಾದ್ರು ಸತೀಶ್ ಅಣ್ಣ. ಹಾ, ಸ್ಟಾರ್ಟ್ ಮಾಡ. ಬರ್ರ ಎಲ್ಲ ಹಂಗೆ. ಬರ್ರ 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 ಬರ್ರಿ ಬರ್ರ ಬರ್ರಲೇ.
ನೋಡಿ ಗೈಸ್, ನಮ್ಮೂರು.
ತಲ್ಕೆಟ್ಟು.
ನೀನು ಬರ ಕೈ ಹಂಗೆ.
Guys dance ಆಯ್ತು ಈಗ.
ಗಾಯ್ಸ್ ಗಾಯ್ಸ್
ಎಲ್ಲ ನಮ್ನೆಲ್ಲ ಬಿಟ್ಟು
ಗಾಯ್ಸ್ ಗಣೇಶ್ ಗಣೇಶ್ ಗಾಯ್ಸ್ Ganesha ಇಕ್ಕಿದ್ದೀವಿ, ಚಿಕ್ಕ ತಿನ್ಕೊಂಬಂದನ್ ಗೈಸ್, ಏನ್ ಮಾಡೋಣ?
ಚಿಕನ್ ಎಲ್ಲ ಫ್ರೆಂಡ್ಸ್ ಅಷ್ಟೇ. ಇವ್ರು ಹೇಳ್ದಂಗೆ ಹೇಳಿ ಪ್ಯಾಕೆಟ್. ಈಗ ಕಾರ್ಯಕ್ರಮ ಮುಗೀತು. ನಾಳೆ ನಾವು ಐದನೇ ದಿನ ಬಿಡೋ ದಿನ. ಸೊ ಇಲ್ಲಿ ಒಂದು ಕಡೆ ವಾಹನ ರೆಡಿ ಮಾಡ್ತಾ ಇದ್ದಾರೆ. ಸೊ ಇದು ವಾಹನ ನಿಮಗೆ ನಾಳೆ ಐದನೇ ದಿನ ವ್ಲಾಗಲ್ಲಿ ನೋಡಿ ಯಾವ ರೀತಿ ರೆಡಿ ಮಾಡಿದ್ದೀವಿ ಅಂತ. ಬಟ್ ಇವಾಗ ರೆಡಿ ಮಾಡ್ತಾ ಇರೋದು ನಮ್ಮ ಸಿದ್ದರಾಜ್ ಅವರು, ಸಿದ್ದಣ್ಣ ಗುರುರಾಜ್ ಅವರು ಕೂಡ ಅಲ್ಲೇ ಇದ್ದಾರೆ. ದಯವಿಟ್ಟು ಮಖ ತೋರಿಸ್ಬೇಕು ಸಿದ್ದರಾಜಣ್ಣ, ಗುರು ಅಣ್ಣ.
ಗುರುರಾಜ್ ಗುರುರಾಜ್
ನೋಡಿ ಇವಾಗ ನಾಳೆ ಸಂಜೆ, ನಾಳೆ ವ್ಲಾಗಲ್ಲಿ ನೋಡಿ ನೀವು ಹೆಂಗೆ ರೆಡಿ ಮಾಡಿರ್ತೀವಿ ಅಂತ.
ಗುರು ಪಕ್ಕ ರೆಡಿ ಮಾಡ್ತೀವಿ, ನಾಳೆ ಬಂದು ಸಿಗೋಣ, ನಾಳೆ ಸಿಗೋಣ, ನಾಳೆ ಸಿಗೋಣ.
ಹಾಂ ಅಷ್ಟೇ ನೋಡಿ. ಹಾಂ
ತೋರಿಸ್ರಿ ಪಾಪ ಮಾಮ ಅಂತ.
ಗೈಸ್, ವಾಹನ ಈಗ
ಕೆಲಸ ಮಾಡುವ ನಾವಾರು ಸುಸ್ತಾಗಿದ್ದೀವಿ.
ಗೊಂಚಲು ಹೊಲಿತಾ ಇದ್ದಾರೆ.
ಬಂದ್ರೆ ಹೋದ್ರೆ ಬರಲ್ಲ ಅದಕ್ಕೆ ವಾಪಸ್ ಅದಕ್ಕೋಸ್ಕರ.
ಯಾಕೋ
ಹಾ, ಯಾಕೆಂದ್ರೆ
ಈಗ ಗಮ್ಮಾಗ್ತಾ ಇದೀವಿ ನ್ಯೂಸ್ ಪೇಪರ್ಗೆ.
ಹರಿಯೋ ಹರಿಯೋ ವಿಡಿಯೋ ನಮ್ಮಲ್ಲಿ ಹರಿಯೋ ವಿಡಿಯೋಗಳು ದೊರೆಯುತ್ತವೆ.
ರೋಹಿತ್ ಅವ್ರು ಏನು ಮಾಡ್ತಾ ಇದ್ದೀರಾ ನೀವು? ವಾಹನಗೆ ಹರಿತಾ ಇದ್ದೀರಾ?
ಯಾ ಯಾ ಅಬ್ಸಲ್ಯೂಟ್ಲಿ.
ಅಭಿ ಬ್ರೋ ಏನಾದ್ರು ಹೇಳಿ. ಹಾಂ ಏನು ಮಾಡ್ತಾ ಇದ್ದೀರಾ ವಾಹನಕ್ಕೆ?
ಸೈಕ್ ಅವರವರು ಶಿವಾಯ ನಮಃ.
ಪೇಪರು
ದೇವರು ನಮ್ಗೆ ಒಳ್ಳೇದ್ ಮಾಡು ದೇವರು. ಯಾರೋ ಬುಕ್ ಹಾಕೊಂಡ್ಬಿಟ್ರು ಜಲ್ಗಾರು.
ಅಮ್ಮ ಫುಲ್ಲು ಎಂತ ಮಾತುಗಳು
ನೋಡಿ ಗಾಯ್ಸ್, ಇದು ಗಮ್ಮು ಗಮ್ ಮಾಡ್ಕೊಂಡು ಈ ಥರ ಲಿಖಿತ್ ಅವರು ಕೂಡ ಎಲ್ಲಿ ಲಿಖಿತ್ ಗಮ್ ಹಾಕೊಂಡು
ಹಾಕಿಲ್ಲಿ ಒಂದೇಟ್ ಹಾಕ್ತೀನಿ ನೋಕಿ ಇವಾಗ.
ಈ ಥರ ಗಮ್ನೆಲ್ಲ ಮೆತ್ಬಿಟ್ಟು ಪೇಪರ್ಗೆ ಈ ರೀತಿ ಹಾಕೋದು ಗೈಸ್. ಗೋಣ್ ಚೀಲಕ್ಕೆ ಫಸ್ಟ್ ಗಮ್ ಮೆತ್ತಿ ಅದ್ರ ಮೇಲೆ ಆ ಥರ ಪೇಪರ್ ಹಾಕೋ ಬರ್ತೀವಿ. ಸೊ ನಾಳೆ ನಾವೆಲ್ಲ ನೀವು ಐದನೇ ದಿನ ಲಾಗ್ ನೋಡಲೇಬೇಕು, ಯಾವ ರೀತಿ ಡೆಕೋರೇಷನ್ ಮಾಡಿದ್ದೀವಿ, ಫೈನಲ್ ಔಟ್ಪುಟ್ ಯಾವ ರೀತಿ ಇತ್ತು ಅಂತ ಅಂದ್ಬಿಟ್ಟು. ಸೊ ನೋಡಿ
ಇಲ್ಲ, ವ್ಯೂಸ್ ಜಾಸ್ತಿ ಓಡ್ತದೆ.
ಯಾಕಂದ್ರೆ ಹಿಂಗೆ ಹಿಂಗೆ ಆಗ್ತೀರು ಇವೆಲ್ಲ ಉರಿ ಐತೆ ಉರಿ ಐತೆ.
ಓಯ್ ಹೋದ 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 ನಾಯಿ
ನಾರಾಯಣ ಗುರುವರು ನಾವು ಗೊತ್ತಲ್ಲ ಏನಾರು
ಹೋದಪ್ಪ.
ಹಲೋ ಫ್ರೆಂಡ್ಸ್, ನೋಡಿ ಕಾಂತಿ ಬ್ರೋ ಅವರು ಕೆಲಸ ಮಾಡ್ತಿದ್ದಾರೆ ನೋಡಿ.
ಎಲ್ಲಾರು ಹಿಡಿಯೋ.
ಈಗ ಟೈಮು ಹನ್ನೊಂದು ಗಂಟೆ ಆದ್ರೂ ನಮ್ಮ ಗಾಯ್ಸ್ ಎಲ್ಲ ಎಷ್ಟು ಕೆಲಸ ಮಾಡ್ತಿದ್ದಾರೆ ಅಂತ ನೋಡಿ. ನಮ್ಮ ಅಮ್ಮನೂ ಕೆಲಸ ಮಾಡ್ತೈತೆ, ಏನು ಮಾಡ್ತೈತೆ ಅಂತ ಗೊತ್ತಾಯ್ತಿಲ್ಲ
ಏನು ಶಿವ ಆಗೋನೆ.
ನೋಡಿ. ಇವನು ಇವನು ರೋಹಿತ ಅಂತ ಫುಲ್ಲು ಪೇಪರ್.
ಗೈಸ್, ಸಮಯ ಹನ್ನೆರಡು ಗಂಟೆ. ಸೊ ಇನ್ನೂ ನಾವೆಲ್ಲ ಹುಡುಗರು ಸೇರಿಕೊಂಡು ವಾಹನ ರೆಡಿ ಮಾಡ್ತಾ ಇದ್ದೀವಿ. ಇಲ್ಲಿಗೆ ನ್ಯೂಸ್ ಪೇಪರ್ ಹಾಕಿ ರೆಡಿ ಮಾಡಿದ್ದೀವಿ.
ನೀರ್ ಬೇಕೇನೋ? ಹಾಲು ಫುಲ್ಲು. ಯಾರು ನೀರ್ ಬೇಕೇನೋ? ಏ ನೀನ್ ನಮ್ಮನ್ ಹೋಗಿ ನೀರ್ ಬೇಕಾ?
ಗೈಸ್, ಫೈನಲಿ ಹನ್ನೆರಡುವರೆಗೆ ರೆಡಿ ಆಯಿತು. ಹೂವು ಎಲ್ಲ ನಾಳೆ ಹಾಕ್ತೀವಿ. ಫೈನಲ್ ಡೇ ಆಗಲ್ಲ ನೋಡಿ. ಸದ್ಯಕ್ಕೆ ಇಲ್ಲಿಗೆ
ಏ ಕೈ ಬೆಳಗ್ಗೆ ಬೇಕು ಕೈಯ.
ಇದು ಇದಕ್ಕಿಂತ ಹೆಂಗದೆ? ನೀನು ಯಾವ್ಯಾವ ಹೂ ಅಣಿಸ್ತೀನಿ ಹೂ ಅಣಿಸ್ತೀನಿ ಅಂತ.
ನೋಡಿ ಗೈಸ್, ಫೈನಲ್ ಲೈಟ್ ಬಂದು ಯಾವ ಥರ ಬಂದಿದೆ
ಬರ್ತದ ಈ ಚೇಂಜ್ ಆಗ್ತದ ಕಣ ಜಲ್ದಿ.
ಚೇಂಜ್ ಆಗ್ತಿರ್ತದ. ರಿಮೋಟ್ ಇಲ್ವಾ?
ಸೂಪರ್.
ಅಲ್ಟಿ ಓಹೋ.
ಹಿಂಗೆ ಒಂದು ಫೋಟೋ ತಗೊಂಡು.
ಹಾ ಹಾ ಇದು ಮೂರನೇದು ಫಸ್ಟ್.
ಇಲ್ಲಿ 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 ಇಲ್ಲೊಂದು ಡೌನ್ ಆಗದ್ ನೋಡು.
ಇದು ಇದು ಡೌನ್ ಇದು.
ಅದು ಇದ್ರ ಮಗ್ ದೊಡ್ಡ ಮಗ್ಲಾಗೆ ಅದೊಂದು ಡೌನ್ ಆಗದೆ.
ಅದು ಹತ್ ಕಡೆಗೆ ಹೋಗ್ಬಿಡುತ್ತೆ.
ಹಿಂದಕ್ಕೆ ಹೋಗ್ಬಿಟ್ಟದೆ ಒಂದ್ ಸ್ವಲ್ಪ ಮುಂದಕ್ಕೆ ಇದು ಮಾಡಕ್ಕಲ್ಲ ಕಣ್ಲ.
ಏ ಯಾರ ತಗುಲ್ತಾರ ಕಣ ಅವನ್ನೆಲ್ಲ ಅಲ್ಲ.
ಒಂದು ಕಂಬಿನ ಮುಂದಕ್ಕೆ ಇದು ಮಾಡಕ್ಕೆ ದೆಬ್ಬೆ ಆಗಲ್ಲ.
ಸೊ ಗೈಸ್, ಇದಿಷ್ಟು ನಾಲ್ಕನೇ ದಿನದ್ದು ವ್ಲಾಗ್ ಆಗಿತ್ತು. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.